ಸ್ನೇಹಿತರೆ, ಇಂದು ಕಾರ್ತಿಕ ಮಾಸದ ಕೊನೆಯ ದಿನ, ಅಮಾವಾಸ್ಯೆ ಭಾನುವಾರದ ಜೊತೆ ಕೂಡಿ ಬಂದಿದೆ. ಅತ್ಯಂತ ಅದ್ಭುತವಾದಂಥ ಒಂದು ಯೋಗಕಾರಕ ದಿನ ಅಂತಲೇ ಹೇಳಲಾಗುತ್ತೆ. ತಂತ್ರಮಂತ್ರಗಳನ್ನು ಮಾಡ್ಕೊಳ್ಳುವಂಥವ್ರು, ಯೋಗ ಸಿದ್ಧಿಗಳನ್ನು ಸಿದ್ಧಿಸ್ಕೊಳ್ಳೋರಿಗೆ ಈ ಒಂದು ದಿನ ಬಹಳ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ತಂದೊದಗಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಎರಡು ನಿಂಬೆ ಹಣ್ಣಿನಿಂದ ಮಾಡಿಕೊಳ್ಳುವಂಥ ಈ ಒಂದು ಅದ್ಭುತವಾದಂತಹ ಪರಿಹಾರವನ್ನು ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರಶಾಸ್ತ್ರದ ಪ್ರಕಾರವಾಗಿ ಎರಡು ನಿಂಬೆ ಹಣ್ಣಿನಿಂದ ಈ ಒಂದು ಪ್ರಯೋಗವನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಪ್ರತಿ ಮನುಷ್ಯನ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳು ಅಂತಂದರೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕುಟುಂಬದ ಸಮಸ್ಯೆ ಆಗಿರ್ಬೋದು, ವ್ಯವಹಾರದಲ್ಲಿ ಏನಾದರೂ ಕುಂಠಿತವಾಗಿ ವ್ಯಾವಹಾರಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ಮಾನಸಿಕ ಸಮಸ್ಯೆಗಳು ಕೂಡ ಆಗಿರ್ಬೋದು. ಒಟ್ಟಾರೆಯಾಗಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಪ್ರತಿ ಮನುಷ್ಯನೂ ಕೂಡ ನಮ್ಮ ಮನೆಯಲ್ಲಿ ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ನೆಮ್ಮದಿಯುತವಾಗಿ ನಮ್ಮ ಜೀವನ ಸಾಗಬೇಕು ಅಂತಾನೆ ಆಲೋಚಿಸ್ತಾನೆ. ಆದರೆ ಕೆಲವೊಮ್ಮೆ ಕೆಟ್ಟ ಒಂದು ಶಕ್ತಿಗಳಿಂದ, ದುಷ್ಟ ಶಕ್ತಿಗಳು ನಮ್ಮ ಮೇಲೆ ದಾಳಿ ಮಾಡಿದ್ರಿಂದ ಈ ಥರದ ಸಮಸ್ಯೆಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಈ ಸಮಸ್ಯೆಗಳಿಂದ ಹೇಗಪ್ಪ ಹೊರಗಡೆ ಬರೋದು ಅಂತ ಆಲೋಚನೆ ಕೂಡ ಮಾಡ್ತಾ ಇರ್ತೀರ, ಆದರೆ ಅದಕ್ಕೆ ಉತ್ತರ ಸಿಕ್ಕಿರಲ್ಲ. ನಮಗೆ ಈ ತಂತ್ರಶಾಸ್ತ್ರ ಮತ್ತು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ನಿಂಬೆ ಹಣ್ಣಿನಿಂದ ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರಕ್ಕೆ ಅದ್ಭುತವಾದಂತಹ ಒಂದು ಫಲಿತಾಂಶ ದೊರೆಯುತ್ತೆ ಅಂತಲೇ ಹೇಳಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನಾವು ಅಮಾವಾಸ್ಯೆ ಪೌರ್ಣಮಿಯ ದಿನ ಮಾಡಿಕೊಳ್ಳುವಂಥದ್ದು, ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಅಂದರೆ ಕತ್ತಲಲ್ಲಿ ಮಾಡಿಕೊಳ್ಳುವಂತಹ ಒಂದು ತಂತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಂಬೆ ಹಣ್ಣಿನಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಎಂತಹದ್ದೇ ಸಮಸ್ಯೆಗಳು, ಎಂತಹದ್ದೇ ದುಷ್ಟ ಶಕ್ತಿಗಳಿದ್ರೂ ಕೂಡ ಆ ಮನೆಯಿಂದ ಹೊರ ಹೋಗ್ತವೆ. ಮನೆಯಲ್ಲಿ ದೈವಶಕ್ತಿ ತಾಂಡವವಾಡುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ನೆಮ್ಮದಿಯುತವಾದಂತಹ ಒಂದು ಕುಟುಂಬ ಕೌಟುಂಬಿಕ ಜೀವನ ನಿಮ್ದಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ತುಂಬ ವಿಶೇಷ ಶಕ್ತಿ ಇರುವಂತಹ ಒಂದು ವಸ್ತು, ಪದಾರ್ಥ. ಆಹಾರದಲ್ಲಿ ಕೂಡ ಉಪಯೋಗಿಸ್ತೀವಿ, ಅದೇ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನದಲ್ಲಿ ಉಪಯೋಗಿಸ್ತೀವಿ. ಅದರಲ್ಲೂ ಈ ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ ಈ ಒಂದು ನಿಂಬೆ ಹಣ್ಣಿನ ಪ್ರಯೋಗಗಳು ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸ್ತವೆ. ನಾವು ನಮ್ಮಲ್ಲಿರುವಂತಹ ದುಷ್ಟತನವನ್ನು, ದುಷ್ಟ ಶಕ್ತಿಗಳನ್ನು ಎಲ್ಲ ಕೂಡ ನಿರ್ಮೂಲನೆ ಮಾಡಿಕೊಳ್ಬೇಕು, ಒಂದು ಸೊ ದೈವಾತ್ಮಕವಾಗಿ ನಾವು ಬದುಕಬೇಕು, ಒಂದು ಮನೆಯಲ್ಲಿ ಒಂದು ದೈವ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಈ ನಿಂಬೆಹಣ್ಣಿನಿಂದ ನಾವು ಈ ಪ್ರಯೋಗವನ್ನು ಮಾಡಿಕೊಂಡ ನಂತರವ ಖಂಡಿತ ಇವೆಲ್ಲವೂ ಕೂಡ ನಿಮಗೆ ದೊರೆಯುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ ರೀತಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದು ಅಂತಂದರೆ, ಈ ದಿನ ಅತ್ಯಂತ ಅದ್ಭುತವಾದಂತಹ ದಿನ, ಬಹಳ ಒಂದು ಅದರಲ್ಲೂ ಭಾನುವಾರ ಬಂದಿರೋದ್ರಿಂದ ಖಂಡಿತವಾಗಿಯೂ ಇದೊಂದು ಅದ್ಭುತವಾದಂಥ ದಿನ ಅಂತಲೇ ನಮಗೆ ಪಂಡಿತರು ತಿಳಿಸ್ಕೊಡ್ತಾರೆ. ಈ ಭಾನುವಾರದ ದಿನ ತಂತ್ರ ಮಂತ್ರಗಳನ್ನು ಮಾಡಿಕೊಂಡ್ರೆ ಖಂಡಿತ ಸಿದ್ಧಿಸುತ್ತೆ, ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ. ಎರಡು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಅದು ನಿಂಬೆಹಣ್ಣು ಹಣ್ಣಾಗಿರಬೇಕು, ಆ ರೀತಿಯ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಈ ನಿಂಬೆಹಣ್ಣಿಗೆ ನೀವು ಒಂದು ನಿಂಬೆಹಣ್ಣಿಗೆ ಕಾಡಿಗೆಯನ್ನು ಬಳಿಬೇಕಾಗುತ್ತೆ. ಕಪ್ಪು ಕಾಡಿಗೆ ಇದ್ದರೆ ಅಥವಾ ಐಲೈನರ್ ಈ ಥರದ್ದು ಏನಾದರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಸಂಪೂರ್ಣವಾಗಿ ಕಪ್ಪುಗೆ ಮಾಡಬೇಕು. ಆ ನಿಂಬೆಹಣ್ಣನ್ನು ಫುಲ್ಲು ಕಪ್ಪುಗೆ ಅದರ ಮೇಲೆ ಬಳಿಬೇಕು. ಅದಾದ ನಂತರ ಕುಂಕುಮ, ಕುಂಕುಮವನ್ನು ಕದ್ರು ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ನಿಂಬೆಹಣ್ಣನ್ನು ಅದರಲ್ಲಿ ಅದ್ದಿದ್ರೆ ಸಾಕು, ಅದು ಕೂಡ ಕೆಂಪಾಗುತ್ತೆ. ಈ ರೀತಿ ಕಪ್ಪು ಬಣ್ಣದ ನಿಂಬೆಹಣ್ಣು, ಕೆಂಪು ಬಣ್ಣದ ನಿಂಬೆಹಣ್ಣು ಇವೆರಡನ್ನ ಕೂಡ ನೀವು ಮಾಡಿಕೊಂಡು ಅನಂತರವಾಗಿ ಅದನ್ನು ನೀವು ಕೈಯಲ್ಲಿ ಹಿಡ್ಕೋಬೇಕು. ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆಯ ಮೂಲೆ ಮೂಲೆಗೆ, ಹಾಲು, ರೂಮು, ಬೆಡ್ರೂಮ್ ಏನಿರುತ್ತೆ ಎಲ್ಲ ಕಡೆ ಕೂಡ ನೀವು ಸಂಚಾರ ಮಾಡಬೇಕು. ಬಾತ್ರೂಮಲ್ಲೂ ಕೂಡ ಸಂಚಾರ ಮಾಡಬೇಕು. ಎಲ್ಲ ಕಡೆ ಸಂಚಾರ ಮಾಡಿ ನಿಮಗೆ ಮನೆಯ ಹೊರಗಡೆ ಓಡಾಡುವಂಥ ಅವಕಾಶ ಇತ್ತು, ಜಾಗ ಇತ್ತು ಅಂದರೆ ಮನೆಯ ಸುತ್ತಲೂ ಕೂಡ ಒಂದು ಸುತ್ತು ನೀವು ಸಂಚರಿಸಿ ಅನಂತರವಾಗಿ ಒಂದು ಆರೂವರೆ ಏಳು ಗಂಟೆಯ ನಂತರವಾಗಿ ಸ್ವಲ್ಪ ದೂರ ತೆಗೆದುಕೊಂಡೋಗಿ ಒಂದು ರಸ್ತೆಯ ಸೈಡ್ ಬದಿಯಲ್ಲಿ ಯಾರು ಜಾಸ್ತಿ ಜನಸಂದಣಿ ಇಲ್ದಿರುವಂಥ ಜಾಗ ನೋಡ್ಕೊಂಡ್ಬಿಟ್ಟು ಬಿಸಾಕ್ಬಿಟ್ಟು ಬಂದ್ಬಿಡಿ. ಬಿಸಾಕಿ ಬಂದ ನಂತರ ನಲವತ್ತು ನಲವತ್ತೆಂಟು ಗಂಟೆಗಳ ಕಾಲ ಆ ಕಡೆ ರಸ್ತೆಗೆ ನೀವು ಹೋಗ್ಬಾರ್ದು. ಆ ರೀತಿ ಜಾಗಕ್ಕೆ ಹೋಗಿ ಬಿಸಾಕ್ಬಿಟ್ಟು ಬನ್ನಿ. ಖಂಡಿತವಾಗಿ ಸ್ನೇಹಿತರೆ, ನಿಮ್ಗಿರುವಂತಹ ಎಂತಹದ್ದೇ ಸಂಕಷ್ಟಗಳು, ದುಷ್ಟಶಕ್ತಿಗಳು ಎಲ್ಲವೂ ಕೂಡ ದೂರವಾಗುತ್ತೆ. ಅದರಲ್ಲೂ ಕೆಲವೊಮ್ಮೆ ಒಂದು ಮನೆಗೆ ಹೋಗಿರ್ತೀವಿ, ಬಾಡಿಗೆ ಮನೆಗೆ ಆದರೂ ಹೋಗಿರ್ತೀವಿ ಅಥವಾ ಸ್ವಂತ ಮನೆಗೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ. ಆ ಮನೆ ನಮ್ಗೆ ಆಗಿ ಬರ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ಮನೆಯಲ್ಲಿ ಏನೋ ಒಂದು ರೀತಿ ಸಮಸ್ಯೆಗಳಾಗ್ತಾ ಇದೆ, ಕೆಟ್ಟ ಶಕ್ತಿಗಳು ಮನೆಯಲ್ಲಿ ಇದೆ ಅನ್ಸುತ್ತೆ, ನಿದ್ದೆ ಸರಿಯಾಗಿ ಬರೋದಿಲ್ಲ, ಮನಸ್ಸಿಗೆ ಒಂಥರ ನೆಮ್ಮದಿ ಇಲ್ಲ, ಮನೆಗೆ ಯಾಕಪ್ಪ ಬಂದೆ ಅನ್ಸುತ್ತೆ, ಮನೆಗೆ ಬಂದರೆ ಕಿರಿಕಿರಿ, ಜಗಳ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ದುಡ್ದಿದ್ದ ದುಡ್ಡೆಲ್ಲ ಕೂಡ ಸಂಪೂರ್ಣವಾಗಿ ಆಸ್ಪತ್ರೆಗೆ ಖರ್ಚಾಗ್ತಾ ಇದೆ, ಏನೋ ಒಂದು ಅಪಘಾತ ಆಗುವಂಥದ್ದು, ಏನೋ ಒಂದು ತೊಂದರೆ ತಾಪತ್ರೆ ಆಗುವಂಥದ್ದು, ಹಣ ತಗೊಂಡೋಗಿ ಖರ್ಚು ಮಾಡ್ತಾನೆ ಇರೋದು, ಸಾಲ ಮಾಡ್ಕೊಳ್ಳೋದು, ಹೀಗೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ನೀವು ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ರೆ ಈ ಪರಿಹಾರ ಕೂಡ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನ ಕೊಡುತ್ತೆ. ಕೆಲವೇ ಕ್ಷಣದಲ್ಲಿ ನಿಮಗೆ ಪರಿಹಾರವನ್ನ ತಂದು ಕೊಡುವಂಥ ಅದ್ಭುತ ಪರಿಹಾರ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಇನ್ನೂ ಕೂಡ ಒಂದು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ಕೂಡ ನೀವು ಮಾಡ್ಕೊಂಡು ನೋಡಿ, ಇದು ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದುಕೊಡುತ್ತೆ, ಮನೆಯಲ್ಲಿ ನೆಮ್ಮದಿ ಶಾಂತಿಯನ್ನ ತಂದುಕೊಡುತ್ತೆ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಸಾಯಂಕಾಲ ಆರು ಗಂಟೆ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಆರು ಗಂಟೆ ಸಮಯದಲ್ಲಿ ಒಂದು ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ಹಾಗೇನೆ ಎರಡು ವಿಳೆದೆಲೆಯನ್ನ ತೆಗೆದುಕೊಳ್ಳಿ. ಎರಡು ವಿಳೆದೆಲೆಯನ್ನ ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರ, ನಿಮ್ಮ ಮನೆಯ ಮುಖ್ಯ ದ್ವಾರ ಏನಿದೆ ನೋಡಿ, ಎರಡೂ ಬದಿಯಲ್ಲಿ ಆ ಕಡೆ ಮತ್ತೆ ಈ ಈ ಕಡೆ ಎರಡೂ ಬದಿಯಲ್ಲಿ ಒಂದೊಂದು ವಿಳೆದೆಲೆಯನ್ನ ಇಟ್ಟು ಸ್ವಲ್ಪ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಸ್ವಲ್ಪ ಕಲ್ಲುಪ್ಪನ್ನ ತೆಗೆದುಕೊಂಡು ಆ ವಿಳೆದೆಲೆಯ ಮೇಲೆ ಒಂದೊಂದು ಎರಡೆರಡು ಸ್ಪೂನಷ್ಟು ಕಲ್ಲುಪ್ಪು ಅಂದ್ಕೊಳ್ಳಿ. ಎರಡೆರಡು ಸ್ಪೂನ್ ಅಥವಾ ಒಂದು ಇಡಿಯುವಷ್ಟು ಕಲ್ಲುಪ್ಪನ್ನ ಎರಡೂ ಕಡೆ ನೀವು ಹಾಕಬೇಕಾಗುತ್ತೆ. ಎರಡೂ ಕಡೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಎರಡೂ ನಿಂಬೆಹಣ್ಣಿಗೂ ಎರಡೂ ವಿಳೆದೆಲೆ ಹಾಗೂ ಅದರ ಮೇಲೆ ಉಪ್ಪಿರುತ್ತಲ್ವ, ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಾಕಿ ನಿಂಬೆಹಣ್ಣು ಎರಡು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಎರಡು ನಿಂಬೆಹಣ್ಣನ್ನು ಸ್ವಲ್ಪ ಮೇಲೆ ಮಾತ್ರ ಚೌಕಾಕಾರವಾಗಿ ಅದನ್ನು ಕಟ್ ಮಾಡಿ, ಚೌಕಾಕಾರವಾಗಿ ಕಟ್ ಮಾಡಿ ಆ ನಿಂಬೆಹಣ್ಣಿಗೆ ಕುಂಕುಮವನ್ನು ತುಂಬಿ, ಕುಂಕುಮ ಆ ಎರಡೂ ಕಡೆ ನಿಂಬೆಹಣ್ಣಿಗೂ ಕೂಡ ಕುಂಕುಮವನ್ನು ತುಂಬಿ ಒಂದೊಂದು ನಿಂಬೆಹಣ್ಣ ಒಂದೊಂದು ಉಪ್ಪಿನ ಗುಡ್ಡೆಯ ಮೇಲೆ ಇಡಬೇಕಾಗುತ್ತೆ. ಒಂದೊಂದು ನಿಂಬೆಹಣ್ಣ ಒಂದೊಂದು ಉಪ್ಪಿನ ಗುಡ್ಡೆಯ ಮೇಲೆ ಇಟ್ಟು ಅದನ್ನು ನೀವು ಇಡೀ ರಾತ್ರಿ ಅಲ್ಲಿನೇ ಬಿಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಗೆ ಯಾವುದೇ ದುಷ್ಟಶಕ್ತಿ ಬರದೇ ಇರೋ ಥರ ಈ ನಿಂಬೆಹಣ್ಣನ್ನು ಕಾಪಾಡುತ್ತೆ. ಅಮಾವಾಸ್ಯೆ ಪೌರ್ಣಮಿ ಅಂದ ತಕ್ಷಣನೇ ನಾವು ಭಯ ಪಡ್ತಾ ಇರ್ತೀವಿ, ಅಯ್ಯೋ ಏನೋ ಎಂತೋ ಏನೋ ಅಂತ ಹೇಳ್ಬಿಟ್ಟು. ಅಮಾವಾಸ್ಯೆ ದಿನ ಹೊರಗಡೆ ಹೋಗೋದಕ್ಕೆ ಭಯ ಪಡ್ತೀವಿ. ಎಲ್ಲಾದ್ರೂ ಹೋಗಿ ಬಂದರೂ ಕೂಡ ಕೆಲವೊಂದು ಸಮಸ್ಯೆಗಳು ನಮಗೆ ಕಾಡೋದಕ್ಕೆ ಶುರುವಾಗ್ಬಿಡುತ್ತೆ. ಅಂದರೆ ಕೆಲವ್ರಿಗೆ ಅಮಾವಾಸ್ಯೆ ಪೌರ್ಣಮಿ ಇನ್ನೇನು ಬಂತು ಅಂತ ಇದ್ದಂಗೆ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮನೆಯಲ್ಲಿ ಜಗಳಗಳು ಶುರುವಾಗ್ಬಿಡುತ್ತೆ, ಗಂಡ ಹೆಂಡತಿ ನಡುವೆ ವಿರಸಗಳು ಶುರುವಾಗುತ್ತೆ, ಮಕ್ಕಳಲ್ಲಿ ಕಿರಿಕಿರಿ ಶುರುವಾಗ್ಬಿಡುತ್ತೆ, ಯಾವುದ್ರಲ್ಲೂ ಕೂಡ ಈ ಏಳಿಗೆ ಇಲ್ಲ, ಹಣ ಬೇರೆ ವಿಪರೀತವಾಗಿ ವ್ಯಯ ಆಗೋದಕ್ಕೆ ಶುರುವಾಗುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಈ ಒಂದು ತಂತ್ರ ನಿಮಗೆ ಬಹಳ ಅದ್ಭುತವಾಗಿ ಫಲಿತಾಂಶವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಫುಲ್ ಡೇ ಅಂದರೆ ಇಡೀ ದಿನ ನೈಟ್ ಬೆಳಗ್ಗೆ ಕರಿಯೋ ತನಕ ನೀವು ಆ ನಿಂಬೆಹಣ್ಣನ್ನು ಅಲ್ಲೇ ಬಿಟ್ಬಿಡಿ. ನಂತರ ಮರುದಿನ ಬೆಳಗ್ಗೆ ಅದನ್ನು ಬೇಗ ಎದ್ದುಬಿಟ್ಟು, ಶೀಘ್ರವಾಗಿ ಎದ್ದುಬಿಟ್ಟು ಈ ಉಪ್ಪು ಮತ್ತು ನಿಂಬೆಹಣ್ಣಿನ ಈ ಒಂದು ತಂತ್ರ ಮಾಡಿರುವಂತಹ ಈ ನಿಂಬೆಹಣ್ಣು ಉಪ್ಪನ್ನು ತೆಗೆದುಕೊಂಡು ಒಂದು ಪೇಪರಲ್ಲೋ ಒಂದು ಕವರಲ್ಲೋ ಹಾಕೊಂಡ್ಬಿಟ್ಟು ಒಂದಷ್ಟು ದೂರ ತೆಗೆದುಕೊಂಡು ಹೋಗಿ ಅದನ್ನು ನೀವು ಬಿಸಾಕ್ ಬಂದ್ಬಿಡಿ. ಇಷ್ಟೇ ನೀವು ಮಾಡಬೇಕಾಗಿರೋದು. ಇಡೀ ರಾತ್ರಿ ಆ ರೀತಿ ನಿಂಬೆಹಣ್ಣನ್ನು ಬಿಡೋದ್ರಿಂದ ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನು ಕೂಡ ಆವಾಹನೆ ಮಾಡ್ಕೊಂಡ್ಬಿಡುತ್ತೆ ಆ ನಿಂಬೆಹಣ್ಣು. ಹಾಗೆ ಹೊರಗಡೆ ಬರುವಂಥ ಯಾವುದೇ ದುಷ್ಟಶಕ್ತಿಯನ್ನ ಕೂಡ ಮನೆ ಒಳಗೆ ಬರೋಕ್ ಬಿಡ್ದಂಗೆ ಅದನ್ನ ಅಲ್ಲೇ ಹಿಡಿದಿಟ್ಕೊಂಡು ನಮ್ಮ ಮನೆಗೆ ಒಂದು ದೈವಿಕ ಶಕ್ತಿಯನ್ನ ತಂದು ಕೊಡುತ್ತೆ, ಅದೃಷ್ಟವನ್ನ ತಂದು ಕೊಡುತ್ತೆ. ಕುಟುಂಬ ವರ್ಗದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿಯನ್ನ ನೆಲೆಯೂರಂತೆ ಮಾಡುತ್ತೆ ಸ್ನೇಹಿತರೆ. ಅದ್ಭುತವಾದಂಥ ಬದಲಾವಣೆಯನ್ನ ನೋಡ್ತೀರಾ ನೀವು. ಈ ಪ್ರಯೋಗಗಳನ್ನ ಮಾಡ್ಕೊಳ್ಬೇಕು ಜೀವನದಲ್ಲಿ. ಇಂತಹ ತಂತ್ರಗಳಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ನಂಬಿಕೆಯಿಂದ ನೀವು ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ನಾವು ಯಾವುದೇ ತಂತ್ರವನ್ನ ಮಾಡ್ಬೇಕಂದ್ರೆ ಅದಕ್ಕೆ ಪರಿಪೂರ್ಣವಾದ ನಂಬಿಕೆಯನ್ನ ಇಟ್ಟು ನಾವು ಮಾಡ್ಕೊಳ್ಬೇಕು. ಯಾಕಂದ್ರೆ ನಂಬಿಕೆ ಇಲ್ಲದೆ ಮಾಡ್ಕೊಳ್ಳುವಂಥದ್ದು ಅಷ್ಟೊಂದು ಸುಲಭವಾಗಿ ನಿಮಗೆ ಫಲಿಸೋದಿಲ್ಲ. ಹಾಗಾಗಿ ನಂಬಿಕೆಯಿಂದ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ನೋಡ್ತೀರಾ. ಹಣದ ಅಭಿವೃದ್ಧಿ ಆಗುತ್ತೆ, ನೆಮ್ಮದಿಯಿಂದ ಜೀವನವನ್ನ ಸಾಗಿಸುವಂತಾಗುತ್ತೆ. ಯಾವುದೇ ವ್ಯವಹಾರಕ್ಕೆ ಕೈ ಇಟ್ಟರು ಕೂಡ ಆ ವ್ಯವಹಾರದಲ್ಲಿ ಖಂಡಿತವಾಗಿ ನೀವು ಅದೃಷ್ಟವನ್ನ ನೋಡ್ತೀರಾ. ಈ ನಿಂಬೆಹಣ್ಣು ಅನ್ನೋದೇ ಅಷ್ಟೊಂದು ಶಕ್ತಿಯುತವಾದಂಥದ್ದು. ಯಾವಾಗಲೂ ಅಷ್ಟೇ ಏನಾದ್ರೂ ವ್ಯವಹಾರ ಮಾಡ್ತಾ ಇದೀವಿ ಅಂತಂದ್ರೆ ಬಾ ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ, ನೀವೇನಾದರೂ ಒಂದು ಶಾಪ್ ಇಟ್ಟಿದ್ದೀರಾ, ಒಂದು ವ್ಯವಹಾರ ಮಾಡ್ತಾ ಇದ್ದೀರಾ, ಒಂದು ಬಿಸ್ನೆಸ್ ಇದೆ ನಿಮ್ಮದು ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ರಾತ್ರಿ ಸಮಯದಲ್ಲಿ ಅಂಗಡಿಯನ್ನು ಕ್ಲೋಸ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ನಿಂಬೆಹಣ್ಣನ್ನು ಆ ಶಾಪ್ಗೆ ಆಗಲಿ, ಆ ವ್ಯವಹಾರದ ಏನು ಮಾಡಿರ್ತೀರ, ಆ ವ್ಯಾಪಾರ ಸ್ಥಳ ಏನಿರುತ್ತೆ ಅದಕ್ಕೆ ನೀವು ನಿವ್ವಾಳಿಸ್ಬಿಟ್ಟು ನೀವು ಕಾಲಲ್ಲಿ ಮೆಟ್ಟುಬಿಟ್ಟು ಬಂದು ಬಂದ್ಬಿಡ್ಬೇಕು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದನೂ ಕೂಡ ಯಾವುದೇ ಕೆಟ್ಟ ಶಕ್ತಿ, ಯಾವುದೇ ಕೆಟ್ಟ ಕಣ್ಣು, ದುಷ್ಟ ಕಣ್ಣು ನಿಮ್ಗೆ ಆಗದೆ ಇರೋರು ಯಾರಾದರೂ ಇದ್ದು ಏನಾದರೂ ನಿಮಗೆ ತೊಂದರೆ ಮಾಡಬೇಕು, ಹೊಟ್ಟೆ ಕಿಚ್ಚು ಮಾಡಬೇಕು ಅಂತ ಮಾಟ ಮಂತ್ರ ಬಾನಮತಿ ಏನೇ ಮಾಡಿಸಿದ್ರು ಕೂಡ ಅದು ಯಾವುದು ಕೂಡ ನಿಮಗೆ ತಾಕೋದೇ ಇಲ್ಲ. ಇದೇ ಪ್ರಕಾರದಲ್ಲಿ ನೀವು ಮನೆಯಕ್ಕೂ ಕೂಡ ಮಾಡಿಕೊಂಡು ಒಂದಷ್ಟು ದೂರ ತಗೊಂಡೋಗಿ ಮನೆಯ ಬಾಗಿಲಿಗೆ ನಿವ್ವಾಳಿಸಿ ಒಂದಷ್ಟು ದೂರ ತಗೊಂಡೋಗಿ ಆ ನಿಂಬೆಹಣ್ಣನ್ನು ತುಳಿದು ಬರಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ, ಅದೃಷ್ಟ ನಿಮ್ದಾಗುತ್ತೆ, ಅದ್ಭುತವಾದಂತಹ ಜೀವನ ಶೈಲಿ ನಿಮ್ದಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಒಂದು ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.